ಪರ್ವತಾಸನ ಮತ್ತು ಅಧೋಮುಖ ಶ್ವಾನಾಸನ ಈ ಎರಡು ಆಸನಗಳು ನೋಡಲಿಕ್ಕೆ ಒಂದೇ ರೀತಿ ಕಂಡ್ರು ಈ ಎರಡು ಆಸನಗಳ ನಡುವೆ ಮೂರು ಮುಖ್ಯವಾದ ವ್ಯತ್ಯಾಸಗಳಿದೆ. ಅದು ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಪರ್ವತಾಸನವನ್ನು ಅಭ್ಯಾಸ ಮಾಡೋಕ್ಕೆ ಮೊದಲಿಗೆ ವಜ್ರಾಸನದಿಂದ ಒಂದು ಕೈ ಮತ್ತು ಒಂದು ಅಂಗೈಯಷ್ಟು ಡಿಸ್ಟೆನ್ಸನ್ನು ತಗೊಂಡು ನಿಮ್ಮ ಅಂಗಾಲುಗಳನ್ನು ಒಳಮುಖವಾಗಿಟ್ಕೊಂಡು ಉಸಿರನ್ನು ಒಳಗೆ ತಗೊಳ್ತಾ ಹಿಪ್ಪನ್ನು ಮೇಲೆ ಮಾಡಿ ಉಸಿರನ್ನು ಹೊರಗೆ ಬಿಡ್ತಾ ಆದಷ್ಟು ನೀವು ಬೆನ್ನನ್ನು ಮೇಲಕ್ಕೆ ತಗೊಂಡು ಹೋಗ್ತಾ ಹೋಗಬೇಕು. ಇಲ್ಲಿ ನಿಮ್ಮ ಕಾಲ್ಪಾದಗಳನ್ನು ಈ ಸಂಪೂರ್ಣವಾಗಿ ನೆಲದ ಮೇಲೆ ಇಟ್ಟು ನಿಮ್ಮ ಬೆನ್ನನ್ನು ಆದಷ್ಟು ಮೇಲೆಗೆ ಸ್ಟ್ರೆಚ್ ಮಾಡಬೇಕು. ನಿಮ್ಮ ತಲೆ ಎರಡು ಕೈಗಳ ಮಧ್ಯೆ ಇರುತ್ತೆ. ಇದನ್ನು ನಾವು ಪರ್ವತಾಸನ ಅಂತೇಳಿ ಕರಿತೇವೆ. ಈಗ ಅಧೋಮುಖ ಶ್ವಾನಾಸನವನ್ನು ಅಭ್ಯಾಸ ಮಾಡಲಿಕ್ಕೆ ಇದೇ ಥರ ನಿಮ್ಮ ವಜ್ರಾಸನದಿಂದ ಒಂದು ಕೈ ಮತ್ತು ಎರಡು ಅಂಗೈಯಷ್ಟು ಡಿಸ್ಟೆನ್ಸನ್ನು ತಗೊಳ್ಬೇಕು. ನಿಮ್ಮ ಕಾಲ್ಗಳನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಬೇಕು. ಇಲ್ಲಿಂದ ಉಸಿರನ್ನ ಒಳಗೆ ತಗೊಳ್ತಾ ಹಿಪ್ಪನ್ನು ಮೇಲೆ ಮಾಡಿ ಉಸಿರನ್ನ ಬಿಡ್ತಾ ಆದಷ್ಟು ನಿಮ್ಮ ಬೆನ್ನನ್ನು ಮೇಲ್ಗೆ ಪುಷ್ ಮಾಡ್ತಾ ಹೋಗಬೇಕು. ಈಗ ನಿಮ್ಮ ಶೋಲ್ಡರ್ಸ್, ನಿಮ್ಮ ಭುಜಗಳು ಆದಷ್ಟು ನೆಲದ ಕಡೆಗೆ ಪುಷ್ ಮಾಡ್ತಾ ಇವೆ ಮತ್ತು ನಿಮ್ಮ ತಲೆ ನೆಲದ ಹತ್ರ ಹೋಗಲಿಕ್ಕೆ ಪ್ರಯತ್ನ ಪಡಬೇಕು. ಇದನ್ನೇ ಅಧೋಮುಖ ಶ್ವಾನಾಸನ ಅಂತೇಳಿ ಕರೀತಾರೆ. ಇಲ್ಲಿಂದ ನಿಧಾನವಾಗಿ ನಿಮ್ಮ ಮಂಡಿಯನ್ನು ಈ ಥರ ನೆಲಕ್ಕೆ ಊರ್ಬಿಟ್ಟು ವಜ್ರಾಸನಕ್ಕೆ ಬಂದು ನೀವು ವಿಶ್ರಾಂತಿಯನ್ನು ಪಡಿಬಹುದು. ಇವಾಗ ಈ ಎರಡು ಆಸನಗಳ ಮಧ್ಯೆ ಇರೋ ವ್ಯತ್ಯಾಸನ ನೋಡೋದಾದ್ರೆ, ಮೊದಲೇದಾಗಿ ನಿಮ್ಮ ಎರಡು ಕಾಲುಗಳನ್ನು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಬೇಕು. ಎರಡನೇದು, ನಿಮ್ಮ ಅಂಗೈ ಮತ್ತು ನಿಮ್ಮ ಅಂಗಾಲುಗಳ ಮಧ್ಯೆ ಪರ್ವತಾಸನಕ್ಕೆ ಇರೋಕ್ಕಿಂತ ಜಾಸ್ತಿ ಅಂತರ ಇರಬೇಕು. ಮೂರನೇದು, ನಿಮ್ಮ ಭುಜಗಳು ಮತ್ತು ನಿಮ್ಮ ತಲೆಯನ್ನ ಆದಷ್ಟು ನೀವು ನೆಲದ ಕಡೆ ಪುಷ್ ಮಾಡಬೇಕು. ನಾವು ಪರ್ವತಾಸನವನ್ನ ಸಾಮಾನ್ಯವಾಗಿ ಸೂರ್ಯ ನಮಸ್ಕಾರ ಮಾಡೋ ಸಂದರ್ಭದಲ್ಲಿ ಅದನ್ನ ಅಭ್ಯಾಸ ಮಾಡ್ತೇವೆ. ಅದೇ ತರ ಅಷ್ಟಾಂಗ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋ ಸಂದರ್ಭದಲ್ಲಿ ನಾವು ಅಧೋಮುಖ ಶ್ವಾನಾಸನವನ್ನು ಅಭ್ಯಾಸ ಮಾಡ್ತೇವೆ. ಇನ್ನು ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ.